ನಮಸ್ಕಾರ ಸ್ನೇಹಿತರೆ, ಈ ಬಾರಿಯ Bigg Boss ಸೀಸನ್ ಆರನೇ ಆವೃತ್ತಿಯಲ್ಲಿ ಯಾರು ಗೆಲ್ತಾರೆ ಅಂತ ಅಕ್ಷತಾ ಅವರು ನಿನ್ನೆ ನಡೆದ Bigg Boss ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಈ ವಿಷಯ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ನಿನ್ನೆ Bigg Boss ಮನೆಗೆ ಸ್ಪರ್ಧಿಗಳ ತಾಯಿ ಮತ್ತು ಸಂಬಂಧಿಕರು ಬಂದಿದ್ದಾರೆ. ಮೊದಲಿಗೆ ನವೀನ್ ಅವರ ತಾಯಿ ಬಂದಿದ್ದು, ನಂತರ ಶಶಿ ಅವರ ಭಾವ ಮತ್ತು ಅಕ್ಕನ ಮಗ ಬಂದಿದ್ರು. ಅದಾದ ಮೇಲೆ ಅಕ್ಷತಾ ಅವರ ತಾಯಿ ಕೂಡ ಬಂದಿದ್ರು. ಸ್ನೇಹಿತರೆ, ಮೊದಲು ನವೀನ್ ಅವರ ತಾಯಿ ಬಂದಿದ್ದು ಎಲ್ಲರ ಜೊತೆ ಚೆನ್ನಾಗಿ ಮಾತನಾಡಿದ್ರು. ಇವರಾದ ಮೇಲೆ ಶಶಿ ಅವರ ಭಾವ ಮತ್ತು ಅಕ್ಕನ ಮಗ ಬಂದ್ರು. ಈ ಸಮಯದಲ್ಲಿ ಶಶಿ ಅವರ ಭಾವ ಕೊನೆಯದಾಗಿ Bigg Boss ಮನೆಯಿಂದ ಹೊರಬರುವಾಗ ಶಶಿ ಅವರಿಗೆ ನೀನ್ ಗೆಲ್ತೀಯಾ, ನೀನ್ ಗೆದ್ಬಾ ಅಂತ ಹೇಳಿದ್ರು. ಇದನ್ನ ಚೆನ್ನಾಗಿ ತಿಳಿದುಕೊಂಡ ಅಕ್ಷತಾ ಅವರು ನವೀನ್ ಜೊತೆ ಮಾತಾಡ್ತಾ ಈ ಬಾರಿ Bigg Boss ಸೀಸನ್ ಆರರಲ್ಲಿ ಶಶಿನೇ ಗೆಲ್ಲೋದು ಅಂತ ಹೇಳ್ತಾರೆ. ಹೌದು, ಬಂದಾಗ್ನಿಂದಲೂ ತುಂಬಾ ಚಾಲಾಕಿ ರೀತಿಲಿ ಆಡ್ತಾ ಮತ್ತೆ ಅವನು ನಾಮಿನೇಟ್ ಆದಾಗ್ನಿಂದಲೂ ಮೊದಲನೇ ವಾರದಿಂದಲೂ ಟಾಪ್ ಎರಡನೇ ಸ್ಥಾನದಲ್ಲಿ ಸೇಫ್ ಆಗ್ತಿದ್ದಾನೆ. ನನ್ಗನ್ಸುತ್ತೆ ಈ ಬಾರಿ ಶಶಿನೇ ಗೆಲ್ಲೋದು ಅಂತ ಅಕ್ಷತಾ ಅವರು ನವೀನ್ ಜೊತೆ ಮಾತಾಡ್ತಾ ಇರ್ತಾರೆ. ಅದೇನೇ ಆಗಲಿ, ಈ ಬಾರಿಯ Bigg Boss ಅಂದ್ರೆ Bigg Boss ಸೀಸನ್ ಆರರಲ್ಲಿ ಶಶಿ ಅವರು ಗೆಲ್ಲೋದು ಅಂತ ಕೇಳ್ಬರ್ತಿದೆ ಮತ್ತು ಧನ್ರಾಜ್, ಕವಿತಾ, ನವೀನ್ ಅವರು ಕೂಡ Bigg Boss ಗೆಲ್ಲೋದು ಅಂತ ಕೇಳ್ಬರ್ತಿದೆ. ಸ್ನೇಹಿತರೆ, ನಮ್ಮ ಪ್ರಕಾರ Bigg Boss ಸೀಸನ್ ಆರರಲ್ಲಿ ಟಾಪ್ ಫೋರ್ ನಲ್ಲಿ ಬರುವ ಸ್ಪರ್ಧಿಗಳೆಂದ್ರೆ ಶಶಿ, ಧನ್ರಾಜ್, ನವೀನ್ ಮತ್ತು ಕವಿತಾ ಇವರುಗಳು ಟಾಪ್ ಫೋರ್ ನಲ್ಲಿ ಇರ್ತಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Bigg Boss ಸೀಸನ್ ಆರರಲ್ಲಿ ಯಾರು ಮೊದಲನೇ ಸ್ಥಾನದಲ್ಲಿ ಗೆಲ್ತಾರೆ, ಅಂದ್ರೆ ಟಾಪ್ ಒನ್ನೇ ಸ್ಥಾನದಲ್ಲಿ ಯಾರು ಇರ್ತಾರೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೇ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಮುಂದಿನ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದ.